ಅಂದ್ರೆ ಮೂವಿ ನೋಡಿದ್ರಾ, ಹೇಗೆ ಅನ್ಸಿತ್ತು?
ಸರ್, ಅದೇ ತುಂಬ ನಿರೀಕ್ಷೆಯಿಂದ ವೇಟ್ ಮಾಡಿದ ಸಿನಿಮಾ ಇದು. ಸೊ ಒಂದು ಕಡೆ ನಗುನೂ ಇದೆ, ಒಂದು ಕಡೆ ಸಿನಿಮಾನ ಒಂದು ಎಫೆಕ್ಟು ನನ್ನ ಮಾಡೇ ಇದೆ. ಸೊ ಈ ಥರ ಎಲ್ಲ ನಡೀತಾ ಇದೆ ಇನ್ನ ಅಂತ ಹೇಳ್ಬಿಟ್ಟು. ಸೊ ಪ್ರೇಕ್ಷಕರಲ್ಲಿ ಏನು ನಂಬಿಕೆ ಮೂಡಿಸಿದ್ವಿ ಅದನ್ನು ಗೆದ್ದಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಇವಾಗ ಏನು ಬಂದರು ಅವರೆಲ್ಲರೂ ಬಂದು ಒಂದು ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಸಿನಿಮಾ ಅಂತ ಹೇಳ್ಬಿಟ್ಟು.
ವೀರಣ್ಣ ಹಿಂದೆ ತಗೋ. ಸರ್, ನಿಮಗೆ ಆ ವಿಚಾರ ಗೊತ್ತಾದಾಗ ಸ್ವಲ್ಪ ಜನ ಬಂದು ಪ್ರಮೋಷನ್ ಗಿಮಿಕ್ಕು ಅಂತ ಹೇಳ್ತಾ ಇದ್ರು. ನಿಜಾಂಶ ಗೊತ್ತಾದಾಗ ನಿಮಗೆ ಹೆಂಗ್ ಅನಿಸ್ತು?
ಒಂದು ಅಂದರೆ ಒಂದು ಕಡೆ ಹೇಳಕ್ ಹೋದ್ರೆ ಒಂದು ಹುಡುಗಿ ವಿಷಯ ಅಂತ ಬಂದಾಗ ಹುಷಾರಾಗಿ ಮಾತಾಡಬೇಕು ಒಂದು, ಮತ್ತೆ ಅದನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅದನ್ನು ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು ಒಂದು ಕಡೆ. ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಇಲ್ಲ, ಮನು ನನಗೆ ಅಷ್ಟು ಟಚ್ ಇಲ್ಲ. ಸೊ ಅವ್ರ ಬಗ್ಗೆ ಗೊತ್ತಿದ್ರೆ ನಾನು ಮಾತಾಡ್ಬೋದಾಗಿತ್ತು. ಸೊ ಅವ್ರ ಅಷ್ಟು ಗೊತ್ತಾಗಿಲ್ಲ. ಆಮೇಲೆ ಒಂದ್ಸಲ ಒಂಚೂರು ವಿಷಯಗಳೆಲ್ಲ ಬಂತು ನಮಗೂ. ಸೊ ಈ ಥರ ಮ್ಯೂಚುವಲ್ ಆಗಿ ಮಾತಾಡ್ಕೊಂಡಿರೋದು, ಇವ್ರು ಅವ್ರಿಗೆ ಸಾರಿ ಅಂತ ಕೇಳಿರೋದು, ಈ ಸಿನಿಮಾಗೆ ನಾನು ತೊಂದರೆ ಮಾಡಲ್ಲ ಅಂತ ಹೇಳಿದ್ರು, ಅದೆಲ್ಲ ಬಂತು.